ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಎಸ್ಎಸ್ಕೆ ಸಣ್ಣ ಕೈಗಾರಿಕಾ ಸಂಘದಿಂದ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಉದ್ಘಾಟನಾ ಸಮಾರಂಭ ಆರ್ ಎನ್ ಶೆಟ್ಟಿ ಮುಖ್ಯ ರಸ್ತೆಯಲ್ಲಿರುವ ಸನ್ಮಾನ್ ಕಾಲೋನಿಯ ಸಂಘಕ್ಕೆ ನಾಗರಿಕ ಸೌಲಭ್ಯ ನಿವೇಶನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಸಂಸದರು, ಬೆಳಗಾವಿ ಲೋಕಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಭೂಮಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್, ಮಾಜಿ ಹುಬ್ಬಳ್ಳಿ ಧಾರವಾಡ ಅಧ್ಯಕ್ಷರಾದ ನಾಗೇಶ್, ಖ್ಯಾತ ಉದ್ಯಮಿಗಳಾದ ಶ್ರೀ ನಾರಾಯಣ್ ಉಪಸ್ಥಿತರಿದ್ದರು.
ಯುವಕರು ಬಂದಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ವಕೀಲರಾಗಿದ್ದಾರೆ ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿ I T ಕಂಪನಿಗಳನ್ನು ತಯಾರು ಮಾಡುವಂಥದ್ದು ಇರ್ಬೋದು. ಈ ರೀತಿ ಹಲವಾರು ಎಲ್ಲಿವರೆಗೆ ಅಂದರೆ ಕೆಲವೊಂದು ವಿದೇಶಕ್ಕೂ ಹೋಗಿ ಅಲ್ಲಿ ದೊಡ್ಡ ದೊಡ್ಡ ಕಂಪನಿಗಳನ್ನು ಮಾಡಿದಂಥ ಉದಾಹರಣೆಗಳು ನಮ್ಮ ಕಣ್ಮುಂದಿದ್ದಾವೆ. ಹೀಗಾಗಿ ಎಸ್ ಎಸ್ ಸಮಾಜದ ಯುವಕರು ಸಹಿತ ಬೇರೆ ಬೇರೆ ಫೀಲ್ಡ್ನಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ರಿಯಲ್ ಎಸ್ಟೇಟಲ್ಲಿ ಮುಂದೆ ಬಂದಿದ್ದಾರೆ. ಹೀಗಾಗಿ ಯಾವುದೇ ಒಂದು ಸಮಾಜ ಕೇವಲ ಒಂದೇ ವೃತ್ತಿಗೆ ಸೀಮಿತ ಆಗಿರಬಾರದು, ಎಲ್ಲ ವೃತ್ತಿಗಳಲ್ಲಿ ಪರಿಣಿತಿ.
ರಾಜಧಾನಿ ಕಾಲನಿ, ಇಲ್ಲಿ ಬಾಜು ಪಕ್ಕದಲ್ಲಿರುವಂಥ ರಾಜಧಾನಿ ಕಾಲನಿ ಆ ಪಂಚ ಟ್ರಸ್ಟ್ ಕಮಿಟಿಗೆ ಎಂಟೂವರೆ ಗುಂಟೆ ಜಾಗೆಯನ್ನು ಸ್ಯಾಂಕ್ಷನ್ ಮಾಡಿದ್ದೇವೆ. ಅದು ಸಹಿತ ಸನ್ಮಾನ ಶ್ರೀ ಜಗದೀಶ್ ಶೆಟ್ಟರು ಭಾಳ ಸಮಸ್ಯೆ ಆಗಿತ್ತು. ಅದನ್ನು ಅದನ್ನು ಸರಳವಾಗಿ, ಆ ಸಮಸ್ಯೆ ಆಗಿದ್ರು ಸಹಿತ ಸರಳವಾಗಿ ಮಾಡಿಸಿ ಅದನ್ನು ಕೊಡುವಂಥ ಕೆಲಸವನ್ನು ಸನ್ಮಾನ ಶ್ರೀ ಜಗದೀಶ್ ಶೆಟ್ಟರು ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಗೋಕುಲ್ ರೋಡ್ ಪಂಚಾಯತ್ ಇಲ್ಲೇ ಅದಾರ ಪಂಚರು.